ಬರುವ ನವೆಂಬರ್ ನಾಲ್ಕರಂದು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಲ್ಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಧರ್ಮಸಭೆ ಜರುಗಲಿದೆ ಎಂದು ಸಮಿತಿಯ ಅಧ್ಯಕ್ಷ ರುದ್ರಯ್ಯ ಕರಡಿ ಅವರು ತಿಳಿಸಿದ್ದಾರೆ. ಜಮಖಂಡಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಪರಮಪೂಜ್ಯ ಶ್ರೀ ಸಂಗಮನಾಥ ದೇವರು ಹಿರೇಮಠ, ಅಂಬಳನೂರು, ತಾಲೂಕು ಬಸವನ ಬಾಗೇವಾಡಿ ಹಾಗೂ ಶ್ರೀ ಪರಮಪೂಜ್ಯ ಸುನೀಲ್ ಬಾಬರ್ ಮಹಾರಾಜರ ವಾರಕರಿ ಶಿಕ್ಷಣ ಸಂಸ್ಥೆ ಜಮಖಂಡಿ ಇವರಿಂದ ಶ್ರೀ ವೀರಭದ್ರೇಶ್ವರ ಚರಿತ್ರೆ ಪ್ರವಚನ ಕಾರ್ಯಕ್ರಮ ಜರುಗುವುದು ಅಂತ ತಿಳಿಸಿದ್ದಾರೆ. ನವೆಂಬರ್ ನಾಲ್ಕರಂದು ಧರ್ಮಸಭೆ ಕಾರ್ಯಕ್ರಮ ಬುಧವಾರ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಮಹಾರುದ್ರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಅಂತ ತಿಳಿಸಿದ್ದಾರೆ. ವೇದಮೂರ್ತಿ ವಿಶ್ವನಾಥ ಶಾಸ್ತ್ರಿ ಕೊಣ್ಣೂರು ಮಠ ಹೊನ್ನೂರು ಹಾಗೂ ಶ್ರೀ ಅಭಿಷೇಶ ಹಿರೇಮಠ್ ಇವರಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಉತ್ಸವ ಮೂರ್ತಿ ಪಲ್ಲಕ್ಕಿ ಸೇವೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತಿಪ್ಪಣ್ಣ ಉಪ್ಪಲದಿನ್ನಿ, ಸಂಜಯ್ ಕಂಕನವಾಡಿ, ಬಸಯ್ಯ ಹಿರೇಮಠ ಸೇರಿದಂತೆ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಕಂಡಿ ಕಲ್ಲೋಳಿ ಗ್ರಾಮದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಧರ್ಮಸಭೆ ಧರ್ಮಸಭೆ ಹಾಗೂ ಜಾತ್ರಾ ಮಹೋತ್ಸವ. ಇದು ವೀರಭದ್ರೇಶ್ವರ ದೇವಸ್ಥಾನ, ಇದು ಅತಿ ಹಳೆಯ ಪುರಾತನ ಕಾಲದ್ದು. ಅತಿ ಬ- ನಮ್ಮ ಹಿರಿಯರು ಹೇಳುವ ಪ- ಪ್ರಕಾರ ಜಮ್ ಕಲ್ಲೋಳಿ ಗ್ರಾಮದಲ್ಲಿ ಬಸವನ ಗುಡಿ ಮತ್ತು ವೀರಭದ್ರ ಗುಡಿ ಪ್ರಪ್ರಥಮ ಅಂತ ಹೇಳಿದ್ದಾರೆ. ಆ ಕಾರಣವಾಗಿ ಒಂದು ಲೋಕ ಕಲ್ಯಾಣಾರ್ಥವಾಗಿ ಲಕ್ಷ ದೀಪೋತ್ಸವ ನಮ್ಮ ಮುತ್ತಿನಕಂಟಿ ಹಿರೇಮಠ ಅವರ ಸನ್ಮಾರ್ಗದಲ್ಲಿ ಎರಡು ತಿಂಗಳಿಂದ ನಾವು ಚಾಲೂ ಮಾಡಿದ್ದೆವು. ಅದರ ನಾಲ್ಕನೇ ತಾರೀಕು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಾಲ್ಕನೇ ತಾರೀಕು ದಿವಸ ಧರ್ಮಸಭೆ ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಧರ್ಮಸಭೆ ಕಾರ್ಯಕ್ರಮ ಇರುತ್ತದೆ. ತದನಂತರ ಲಕ್ಷ ದೀಪೋತ್ಸವ. ಲಕ್ಷ ದೀಪೋತ್ಸವ ಅಂದ್ರೆ ಒಂದು ಲಕ್ಷ ದೀಪ ನಾವು ಕಂಪಲ್ಸರಿ ಒಂದು ಲಕ್ಷ ದೀಪ ತಂದೆವು. ತದನಂತರ ಒಂದು ಐದು ಸಾವಿರ ಎಕ್ಸ್ಟ್ರಾ ದೀಪ ತಂದು ಎಲ್ಲ ಇಡೀ ಕಲ್ಲೋಳಿ ಗ್ರಾಮದಲ್ಲಿ ಗುಡಿ ಗುಂಡಾರದಲ್ಲಿ ಎಲ್ಲ ಹಚ್ಚು ವ್ಯವಸ್ಥೆ ಮಾಡಿದ್ದೀವಿ. ಆ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಜ ಕಲ್ಲೋಳಿ ಗ್ರಾಮದಲ್ಲೇ ಪ್ರಪ್ರಥಮ ಐತಿಹಾಸಿಕ ಕಾರ್ಯಕ್ರಮ ಅಂಗ- ಅಂಗವಾಗಿ ಈ ನಮ್ಮಲ್ಲಿ ಒಂದು ಎಂಟು ಜನ ಸ್ವಾಮೀಜಿ, ನಮ್ಮ ಬಂಡಿಗಣಿ ಅನ್ನದಾನೇಶ್ವರಿ ಅಪ್ಪರು, ಮುಂದೆ ಹಿಪ್ಪರಗಿ ಪ್ರಭುಜಿ ಮಹಾರಾಜರು, ಮುಂದೆ ಚಮಕೇರಿ ಶಿವಯ್ಯಪ್ಪರು, ಮುತ್ತಿನಕಂಡಿ ಅಜ್ಜಾರು, ಮುಂದೆ ನಂದೇಶ್ವರ ನಂದೇಶ್ ಅಜ್ಜಾರು, ಮುಂದೆ ಅದೇ ರೀತಿ ನಮ್ಮ ಓಲಿಮಠ ಅಜ್ಜಾರು, ಅದೇ ರೀತಿ ನಮ್ಮ ಸಿದ್ಧಮುತ್ಯಾರು, ಮತ್ತು ಇನ್ನೊಬ್ಬರು ನಮ್ಮ ಕಣ್ಣೂರು ಕಟ್ನೂರು ಮಠದ ಶಬ್ರ ನಮ್ಮ ರಂಭಾಪುರಿ ಕೂಟದ ಜಗ್ಗರು ಅವರು ಅವರು ಬರತ್ತರು. ಟೋಟಲ್ ಎಂಟು ಮಂದಿ ಸ್ವಾಮೀಜಿ ಅಂತ. ಆಗ ನಮ್ಮ ಉಸ್ತುವಾರಿ ಸಚಿವ ತಿಮ್ಮಾಪುರ ಅವರು, ಮುಂದೆ ಲಕ್ಷ್ಮಣ್ ಸವದಿ, ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಅವರು, ಈ ಪ್ರಮಾಣ ದೊಡ್ಡ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮ ಅಂಗವಾಗಿ.